ಮಾವ, ಅವನ ಮನೆಯವರು ಅಂತಂದರೆ ತುಂಬ ಹೆಮ್ಮೆ. ಅವ್ರು ಯಾವಾಗಲೂ ಅವ್ರು ಆ್ಯಕ್ಚುಲಿ ಮಾವನ ಬಗ್ಗಾಗಿ, ನಮ್ಮ ಅಪ್ಪನ ಬಗ್ಗಾಗಿ ಅವ್ರಿಗೆ ಹೇಳಿ ಅವ್ರು ಎಮೋಷ್ನಲ್ ಆಗಿಬಿಡ್ತಾರೆ, ಮಾತಾಡಲ್ಲ. ಅಂದರೆ ಬಪ್ಪನಿಗೆ ಎಲ್ಲರೂ ಅಳಿಯಂದಿರು ಅಂತಂದರೆ ಒಂಥರ ಮಕ್ಕಳ ಥರನೇ ನೋಡಿದ್ದಾರೆ ಎಲ್ಲರೂ. ತುಂಬ ತುಂಬಾ ಒಂಥರ ಅಳಿಯಂದ್ರನ್ನ ಅಷ್ಟೊಂದು ಗೌರವ, ಪ್ರೀತಿ, ವಿಶ್ವಾಸ, ಮಕ್ಕಳ ಥರ, ಸ್ವಂತ ಮಕ್ಕಳ ಥರ ಅಳಿಯಂದ್ರನ್ನ ನೋಡಿದ್ದಾರೆ. ಇಬ್ಬರೂ ಅಷ್ಟೇ, ದೊಡ್ಡಕ್ಕ ದೊಡ್ಡಕ್ಕ ಮತ್ತು ಸಣ್ಣಕ್ಕ ಎಲ್ಲ ಒಂದು ನಮಗೆ ಎಲ್ಲದರಲ್ಲೂ ಗೈಡೆನ್ಸ್ ಆಗಲಿ, ಹಿತೋಪದೇಶ ಆಗಲಿ ನಮಗೆ, ಮತ್ತು ಒಂಥರ ಮಾರ್ಗದರ್ಶನ ಅಮ್ಮನ ಜಾಗದಲ್ಲಿ ಅಮ್ಮನ ಜಾಗದಲ್ಲಿ ಇಬ್ಬರೂ ಅಷ್ಟೆ. ಏನಾದರೂ ಸರಿ ಆಗಿಲ್ಲ ಅಂತಂದರೆ ಅದು ಹೀಗೆ ಹಾಗೆ ನಮಗೆ ಹೇಳ್ಕೊಡೋರು ಪ್ರತಿಯೊಂದನ್ನು. ನಾನು ಆವಾಗ ಭಟ್ರ ಹತ್ರ ಕೇಳಿದ್ದು, ಭಟ್ರೆ ಈ ಅನ್ನ ಮುಟ್ಕೊಂಡು ಕೈ ತೊಳ್ಕೊಳ್ತಾರಲ್ಲ, ಅನ್ನ ಅಂದರೆ ದೇವರಿಗೆ ಸಮಾನವಾಗಿ ದೇವರಿಗೆ ನೈವೇದ್ಯಕ್ಕಿಡ್ಸ್ತೀವಿ ನಾವು ಅನ್ನನ, ಅಷ್ಟೊಂದು ಒಂದು ಅದಕ್ಕೆ ಶ್ರೇಷ್ಠ ಸ್ಥಾನ. ಮತ್ತು ಅದನ್ನು ಮುಟ್ಕೊಂಡು ಕೈ ತೊಳ್ಕೊಳ್ಳೋದು ಯಾಕೆ, ಆ ಶ್ರೇಷ್ಠದನ್ನು ಮುಟ್ಕೊಂಡು ನಾವು ಕೈ ತೊಳ್ಕೊತೀವಿ ಅದು ಯಾಕೆ ಅಂತ ಕೇಳಿದೆ ನಾನು ಭಟ್ರ ಹತ್ರ. ಆವಾಗ ಭಟ್ರು ಹೇಳಿದ್ರು, ಅದು ಆ್ಯಕ್ಚುಲಿ ಹಾಗಲ್ಲ, ಅದ್ರ ಮುಟ್ಟಬೇಕಾದ್ರೆ ಕೈ ತೊಳಿಬೇಕಾದ್ರು, ಅದು ಜನರು ಆ ಥರ ಮಾಡಿದ್ದಾರೆ, ಅನ್ನ ಮುಟ್ಕೊಂಡು ಕೈ ತೊಳ್ಕೊಬೇಕು, ಉಲ್ಟಾ ಆಗಿಬಿಟ್ಟಿದೆ ಅದು. ಆ್ಯಕ್ಚುಲಿ ಅದ್ರ ಮುಟ್ಬೇಕಾದ್ರೆ ಕೈ ತೊಳ್ಬೇಕಾದ್ರೆ.
ಕೊನೆಯದಾಗಿ ಗೋವಿಂದ ಹೆಗಡೆಯವರ ಒಂದು ಈ ಶತಮಾನೋತ್ಸವದ ಹೊತ್ತಿನಲ್ಲಿ ಈ ಕುಟುಂಬದಲ್ಲಿ ಹುಟ್ಟಿದ್ದು ಮತ್ತು ಈ ಕುಟುಂಬದ ಒಟ್ಟಿಗೆ ಬದುಕಿದ್ದು ಈಗ ಈಗ ಏನ್ ಅನಿಸ್ತದೆ?
ಹ್ಮ್ ಸಾರ್ಥಕ ಅಂತ ಅನ್ಸುತ್ತೆ, ಧನ್ಯತಾ ಭಾವ ಇದೆ, ಸಾರ್ಥಕತೆ ಇದೆ, ಖುಷಿ ಇದೆ. ಯಾಕೆಂದರೆ ನಾನು ಮುಂಚೆನೇ ಹೇಳಿದ್ನಲ್ಲ, ನಮಗೆ ಅಪ್ಪ ಒಳ್ಳೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ ಅಂತ, ಮಕ್ಕಳಿಗೆ ಕಲೆಯನ್ನು ಕೊಟ್ಟಿದ್ದಾರೆ, ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮತ್ತು ಸಂಸ್ಕಾರವಂತ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇದೆ.
ನಿಮ್ಮ ಯಜಮಾನರು ನಿಮಗೆ ಈ ತರದ ಸಾಹಿತ್ಯದ ಇದಕ್ಕೆ, ಆಮೇಲೆ ಮಾ ನಮ್ಮ ಕಲ್ಬಾ ಗೋವಿಂದ ಹೆಗಡೆಯವರ ಮಾವನ ಬಗ್ಗೆ ಯಾವ ರೀತಿ ಅಭಿಪ್ರಾಯ?
ಅವರಿಗೆ ತುಂಬ ಹೆಮ್ಮೆ. ಮಾವ, ಅವನ ಮನೆಯವರು ಅಂತಂದರೆ ತುಂಬ ಹೆಮ್ಮೆ. ಅವ್ರು ಯಾವಾಗಲೂ ಅವ್ರು ಆ್ಯಕ್ಚುಲಿ ಮಾವನ ಬಗ್ಗಾಗಿ, ನಮ್ಮ ಅಪ್ಪನ ಬಗ್ಗಾಗಿ ಅವ್ರಿಗೆ ಹೇಳಿ ಅವ್ರು ಎಮೋಷ್ನಲ್ ಆಗಿಬಿಡ್ತಾರೆ, ಮಾತಾಡಲ್ಲ. ಅಂದರೆ ಬಪ್ಪನಿಗೆ ಎಲ್ಲರೂ ಅಳಿಯಂದಿರು ಅಂತಂದರೆ ಒಂಥರ ಮಕ್ಕಳ ಥರನೇ ನೋಡಿದ್ದಾರೆ ಎಲ್ಲರೂ. ತುಂಬ ತುಂಬಾ ಒಂಥರ ಅಳಿಯಂದ್ರನ್ನ ಅಷ್ಟೊಂದು ಗೌರವ, ಪ್ರೀತಿ, ವಿಶ್ವಾಸ, ಮಕ್ಕಳ ಥರ, ಸ್ವಂತ ಮಕ್ಕಳ ಥರ ಅಳಿಯಂದ್ರನ್ನ ನೋಡಿದ್ದಾರೆ.
ಅಕ್ಕದಿಕ್ಕಳಿದ್ರು.
ಬಗ್ಗೆ ಏನ್ ಹೇಳ್ತೀರಿ?
ಅಕ್ಕ ದಿಕ್ಕಳು ಇಬ್ರು ಅಂತಂದ್ರೆ ಏನು, ಅವರು ನಮ್ಮ ಬೆನ್ನೆಲುಬು. ಅಕ್ಕ ದಿಕ್ಕಳು ಹೇಳಿ ಹೇಳ್ತಾರಲ್ಲ, ನಮ್ಮ ಬೆನ್ನೆಲುಬು ಅಂತ. ಅಕ್ಕ ಇಬ್ರು ಅಷ್ಟೇ, ದೊಡ್ಡಕ್ಕ ದೊಡ್ಡಕ್ಕ ಮತ್ತೆ ಸಣ್ಣಕ್ಕ ಎಲ್ಲ ಒಂದು ನಮಗೆ ಎಲ್ಲದರಲ್ಲೂ ಗೈಡೆನ್ಸ್ ಆಗಲಿ, ಹಿತೋಪದೇಶ ಆಗಲಿ ನಮಗೆ, ಮತ್ತೆ ಒಂಥರ ಮಾರ್ಗದರ್ಶನ ಅಮ್ಮನ ಜಾಗದಲ್ಲಿ ಅಮ್ಮನ ಜಾಗದಲ್ಲಿ ಇಬ್ರೂ ಅಷ್ಟೆ. ಏನಾದರೂ ಸರಿ ಆಗಿಲ್ಲ ಅಂತಂದರೆ ಅದು ಹೀಗೆ ಹಾಗೆ ನಮಗೆ ಹೇಳ್ಕೊಡೋರು ಪ್ರತಿಯೊಂದನ್ನು. ಇಲ್ಲ ಅಂತಂದ್ರು ಅವ್ರಿಗೆ ಹೇಳ್ಕೊಡೋ ಜಾಗದಲ್ಲಿ ಮಾತಂತ್ರ ಮಾತ್ರ ಅಲ್ಲ, ಈಗ ದೊಡ್ಡಕ್ಕನಾದರೂ ಅಷ್ಟೇ, ಈಗ ನಾವೇನಾದರೂ ಹೇಳ್ತೀವಿ, ಸಣ್ಣಕ್ಕನಾದರೂ ಅಷ್ಟೇ, ನಾವು ಹೇಳಿದ್ದನ್ನು ಕೇಳಿಸ್ಕೊಳ್ತಾರೆ, ನಾವು ಹೇಳಿದ್ದನ್ನು ಅವ್ರು ಕೇಳಿಸ್ಕೊಳ್ತಾರೆ. ನಾವು ಹೇಳಿದ್ದು ಸರಿ ಇದೆ ಇದೆ ಅಂತಂದರೆ ಅವರು ಅದನ್ನು ಅಳವಡಿಸ್ಕೊಳ್ತಾರೆ.
ಅಳವಡಿಸ್ಕೊಂಡು.
ಯಾವಾಗ ನಾವು ಚಿಕ್ಕ ಮಕ್ಕಳ ಹತ್ರನೂ ಕಲಿಯೋದಿರುತ್ತಲ್ಲ, ಆದರೆ ಆ ದೊಡ್ಡ ಮನಸ್ಸು ಬೇಕು, ಕಲಿಯುವಂಥ ದೊಡ್ಡ ಮನಸ್ಸು ಬೇಕು.
ಹೌದು.
ಅದು ನಮ್ಮ ಎಲ್ಲರಲ್ಲೂ ಇದೆ ಅದು.
ಇಲ್ಲಿವರೆಗೆ ಎಲ್ಲರೂ ಮಾತಾಡಿದ್ದನ್ನ ನೀವು ಕೇಳಿದ್ದೀರಿ ಅಂತ ಅನ್ಕೊಳ್ತೇನೆ.
ಹೌದು ಹೌದು, ಎಲ್ಲರೂ ಮಾತಾಡೋದು ಖುಷಿ ಆಯಿತು ಎಲ್ಲರೂ ಮಾತಾಡೋಕ್ಕೆ.
ನಿಮ್ಗೆ ಏನ್ ಅನಿಸ್ತು?
ಅದು ನಿಮಗೆ ಅಭಿನಂದನೆ ಹೇಳಬೇಕು, ನಿಜವಾಗಿಯೂ ಗಣಪತಿಯವರಿಗೆ ತುಂಬ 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 thanks ಹೇಳಬೇಕು, ಅಭಿನಂದನೆ ಹೇಳಬೇಕು. ಯಾಕೆಂತಂದರೆ ಇದು ಒಂದು ಚಿಕ್ಕ ಕೆಲಸ ಅಲ್ಲ, ಆ ಪೇಷನ್ಸ್ ಬೇಕು. ನೀವು ಅಷ್ಟು ನಮ್ಮ ಕುಟುಂಬದ ಬಗ್ಗೆ ಅಷ್ಟು ಗೌರವ ಇಟ್ಕೊಂಡಿದ್ದೀರಿ, ಪ್ರೀತಿ ಇಟ್ಕೊಂಡಿದ್ದೀರಿ, ಇದು ಅಷ್ಟು ಪೇಷನ್ಸ್ ಬೇಕು. ಒಬ್ಬೊಬ್ಬರನ್ನು ಹೋಗಿ ಸಂದರ್ಶನ ಮಾಡೋದಂತಂದರೆ ಅದು ಸಣ್ಣ ಕೆಲಸ ಅಲ್ಲ. ಅದು ಗಣಪತಿಯವರಿಗಿದೆ. ಗಣಪತಿ ಹೆಸರಿಗೆ ತಕ್ಕ ಹಾಗೆ ವಿಘ್ನ ವಿನಾಶಕ ಗಣಪತಿ.
ಆಮೇಲೆ ಕಲ್ಬಾಗಿ ಗೋವಿಂದ ಮನೆ ಹತ್ರ ಬೇರೆ ಅಂತ ಅನ್ಸುದಿಲ್ಲ.
ಹಾಗೆ ನಮಗೂ ಗಣಪತಿ ಅಂತಂದ್ರೆ ಮುಂಚೆಯಿಂದನೂ ಪರಿಚಯ, ಹಾಗಾಗಿ ಬೇರೆ ಅಂತ ಕುಟುಂಬದವ್ರ ತರ ಅದು ಬೇರೆ ಅಂತ ಅನ್ಸೋದಿಲ್ಲ.
ಅದೇ ಹೌದು.
ಒಂದು ಆತ್ಮೀಯತೆ ಅಷ್ಟೊಂದು ಬೇರೆ ಅಂತಾನೆ ಅನ್ಸೋದಿಲ್ಲ. ನಿಮಗೆ ತುಂಬಾ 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 thanks.
ನಾವು ಶ ನಾನು ಇದನ್ನ ಬಹಳ ಸಾರಿ ಹೇಳಿದ್ದೇನೆ. ಸಣ್ಣ ಇರುವಾಗ ಆ, ನಮ್ಮ ನಾಗವೇಣಕ್ಕ ಆಗ್ಬೋದು, ಪಾರ್ವತಕ್ಕ ಅವರೆಲ್ಲ ಅಲ್ಲಿ ಹೆಣ್ಮಂಗಲ ಮಹಾಗಣಪತಿ ದೇವಸ್ಥಾನದ ಆ ಭಜನೆ ಪ್ರಾರಂಭ ಬಂದು ಕೂತ್ರೆ, ಅವ್ರು ತಂಬೂರ ಹಿಡಿದು ಕೂತ್ರೆ ನಮ್ಮ ಸಾಕ್ಷಾತ್ ಶಾರದೆ ಅಂತಲೇ ಅನ್ಸ್ಬೋದು.
ಹಾ ಹಾ ಶಾರ ಹೌದು, ಎಷ್ಟು ಜನ ಹಾಗೆ ಹೇಳ್ತಾ ಇದ್ರು ಅದೇ. ಹಾ ಹೌದು, ಹ್ಮ್ ಅಂತ ಅಂತ ಹೌದೌದು.
ಪಾರ್ವತಕ್ಕನಂತೂ ಹಾಗೆ ಶಾರದೆ ಅಂದ್ರೆ ಹೀಗೆ ಇರ್ತದಲ್ಲ ಅಂತ ನಮಗೆ.
ಅಂದ್ರೆ ಆವಾಗ ಯಾರು ಇರ್ಲಿಲ್ವಲ್ಲ, ಹಾಡೋರು ಯಾರು ಊರಲ್ಲಿ ಯಾರು ಇರ್ಲಿಲ್ಲ, ಮತ್ತೆ ಕ್ಲಾಸಿಕಲ್ ಸಂಗೀತ ಇರ್ಲಿಲ್ಲ, ಭಜನೆಗೆ ಹೋಗೋದು ಆ ಹ್ಮ್ ಆ ಟೈಮ್ನಲ್ಲಿ ಮತ್ತೆ ಹೆಣ್ಮಕ್ಳು ಹೋಗಿ ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡೋದು ಅಂತ ಇಲ್ವೇ ಇಲ್ಲ.
ಮತ್ತೆ ಹೆಣ್ಣು ಮಕ್ಕಳು ಆ ಲೆವೆಲ್ಗೆ
ಆ ಒಂದು ಹೆಣ್ಮಕ್ಳು ಹೋಗಿ ಭಜನೆ ಮಾಡೋ ಕಾನ್ಸೆಪ್ಟೇ ಇರ್ಲಿಲ್ಲ ಅದು ಬಪ್ಪ.
ಅದು ಗೋವಿಂದೇಗೌಡರದೇ ಕಾನ್ಸೆಪ್ಟ್.
ಹೌದು, ಅದು ನಮ್ಮ ಅಪ್ಪಂದೇ ಕಾನ್ಸೆಪ್ಟ್ ಅದು. ಹೆಣ್ಣು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಭಜನೆ ಮಾಡಿಸಿ, ನಾವು ಹೋಗ್ತಾ ಇದ್ವಿ. ನಾವು ಹಿಂದಿನಿಂದ ಸಹಗಾಯಕರು ನಾವೆಲ್ಲ ಹೋಗಿ ಹೇಳ್ತಾ ಇದ್ವಿ, ಅವ್ರು ಹೇಳ್ಕೊಡ್ತಾ ಇದ್ರು, ನಾವು ಹೇಳ್ತಾ ಇದ್ವಿ. ಈಗಲೂ ನೆನಪಾಗುತ್ತೆ ಅದೆಲ್ಲ. ನಾವು ತೋಟದಲ್ಲಿ ನೀರು, ಆ ಚಳಿಗಾಲ ಆವಾಗ ಬೇರೆ, ಚಿಕ್ಕೋರಿದ್ವಲ್ಲ ಆವಾಗ, ಕಾಲಿಗೆ ಚಪ್ಪಲಿನೂ ಇರ್ತಾ ಇರ್ಲಿಲ್ಲ, ಚಳಿ ಬೇರೆ.
ಹೌದೌದು.
ಏನು ಅವಾಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡಿ ಪಂಚಕಜ್ಜಾಯ ತಿಂದು ಪ್ರಸಾದ ತಕ್ಕೊಂಡು
ಪಿ ಯು ಸಿ ನಂತರ ನಾನು ಚಪ್ಪಲ್ ನೋಡಿದ್ದು. ನಮ್ಗೆ ಅವಾಗೆಲ್ಲ ಚಪ್ಪಲಿಲ್ಲ, ಕಾನ್ಸೆಪ್ಟೇ ಇಲ್ಲ.
ಬಿಸಿನ ಹ್ಞೂ ಚಪ್ಪಲಿ ಇಲ್ಲ, ಅದೇ ಚಪ್ಪಲಿನೇ ಇಲ್ಲ. ಅದೇ ನಾವು ಅದೇ ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ಇತ್ತು ಆವಾಗ. ಚಿಕ್ಕೋರು ಇರ್ಬೇಕಾದ್ರೆ ಏನೂ ಇರಲಿಲ್ಲ ಚಪ್ಪಲಿ ಏನು. ಇವಾಗ ಚಪ್ಪಲಿ ಇಲ್ಲದೆ ಒಂದು ಹೆಜ್ಜೆ ಒಂದು ಕಲ್ಲಲ್ಲಿ ನಡೆಯೋಕೆ ಆಗ್ತಾ ಇಲ್ಲ.
ಇಲ್ಲ. ಹೌದು, ಮತ್ತೆ ಮನೆ ಒಳಗೂ ಬಂದಿದ್ದೀವಿ ಚಪ್ಪಲ್.
ಹಾಂ, ಮನೆ ಒಳಗು ಒಳಗಡೆನೂ ಬಂದಿದೆ, ಹಂಗಾಗಿದೆ ಈಗ.
ಸೊ ಈ ಆಧ್ಯಾತ್ಮದ ಸೆಳೆತ ಯಾಕೆ, ಹೇಗೆ?
ಆಧ್ಯಾತ್ಮದ ಸೆಳೆತ ಅಂತಂದರೆ ನನಗೆ, ನಾನು ಹೇಳಿದೆ, ನನಗೆ ಚಿಕ್ಕೋಳಿಂದ ಇರುವಾಗ ಆವಾಗಿನಿಂದಲೂ ನನಗೊಂದು ಆಧ್ಯಾತ್ಮದ ಕಡೆ ಒಲವಿತ್ತು. ಮತ್ತು ನಾನು ನೋಡಿದ ಹಾಗೆ ಅಂದರೆ ಮದುವೆ ಆದಮೇಲೆ ನನಗೆ ಸ್ವಲ್ಪ, ನಾನು ತುಂಬ ಪೂಜೆ ಎಲ್ಲ ಮಾಡ್ತಾ ಇದ್ದೆ. ಪೂಜೆ ಎಲ್ಲ ಮಾ ನನಗನ್ಸೋದು, ನಾನು ಎಷ್ಟು ಪೂಜೆ ಮಾಡಲಿ, ನನಗೆಲ್ಲ ಭಗವಂತ ಕೊಟ್ಟಿದ್ದಾನೆ, ಒಳ್ಳೆ ಪತಿ ಇದ್ದಾರೆ, ಮಗಳಿದ್ದಾಳೆ, ಮತ್ತು ಮನೆ ಎಲ್ಲ, ಮನೆ ಇದೆ, ಕಾರು ಎಲ್ಲ ನನಗಿದೆ. ಆದರೂ ಮನಸ್ಸಿಗೊಂದು ಆ ತೃಪ್ತಿ ಅನ್ನೋದಿದೆಯಲ್ಲ, ಆ ಸಂತೋಷ ಅನ್ನೋದು,
ಗೊತ್ತಾಯ್ತು.
ಅದು ನನಗೆ ಆಗ್ತಾ ಇರಲಿಲ್ಲ. ನನಗೆ ನಾನು ಪೂಜೆ ಮಾಡುವಾಗ ಪೂಜೆ ಮಾಡ್ತಾ ಇದ್ದೆ, ಬಟ್ ಪೂಜೆ ಮಾಡುವಾಗ ಅಷ್ಟೊತ್ತು ತುಂಬ ಖುಷಿ. ಆ ದಿನ ಒಂದಿನ ಫುಲ್ ಖುಷಿಯಲ್ಲಿ ಒಂದು ಒಂಥರ ಧನ್ಯತೆ, ಅಷ್ಟು ಖುಷಿ. ಮತ್ತು ನೆಕ್ಸ್ಟ್ ಡೇ ಯಥಾ ಪ್ರಕಾರ ಒಂದು ಅಂದರೆ ಒಂಥರ ಏನು ಖಾಲಿಪನ್ ಅಂತ ಹೇಳ್ತಾರಲ್ಲ, ಖಾಲಿ, ಒಳಗಿಂದ ಒಳಗೆ ಖಾಲಿ ಥರ ಆ ಥರ ಅದು ಅದು ಅನ್ನಿಸ್ತಾ ಇತ್ತು ನನಗೆ.
ಹ್ಮ್ ಹ್ಮ್. ಗೊತ್ತಾಯ್ತು.
ಏನೋ ಸಮಥಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಇದು ಈ ಇದಕ್ಕೂ ಹೋದೆ, ಮೆಡಿಟೇಷನ್ ಯಾರೋ ಹೇಳಿದ್ರು ಅಲ್ಲಿ ತುಂಬ ಚೆನ್ನಾಗಿ ಮೆಡಿಟೇಷನ್, ನೋಡೋಣ ಮಗಳಿಗೂ ಕಲಿಸೋಣ, ಯಾಕೆಂದರೆ ಏಕಾಗ್ರತೆ ಕಾನ್ಸಂಟ್ರೇಷನ್ ಬಂದರೆ ಓದಲಿಕ್ಕೂ ತುಂಬ ಒಳ್ಳೇದಲ್ವಾ.
ಹೌದು.
ಇಬ್ಬರು ಕಲ್ತ, ಮಗಳಿಗೂ ಕಲಿಸಿದ್ರಾಯ್ತು, ನಾನು ಕಲ್ತ್ರಾಯ್ತು ಅಂತ. ಅವಾಗ ಇವರಿಗೆ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಇದ್ದರು, ನಾನು ಮಗಳು ನನ್ನ ಅತ್ತೆ ಮೂರೇ ಮನೇಲಿರೋರು. ಆಮೇಲೆ ಅಲ್ಲಿಗೆ ಹೋದೆ, ಬ್ರಹ್ಮಕುಮಾರಿ ಹೇಗಿದೆ ಅಂತ ಅಲ್ಲಿ ಹೋದೆ. ಬಟ್ ನಾನು ಏನು ಅಂದ್ಕೊಂಡು ಅಲ್ಲಿ ಹೋದ್ನೋ, ಬಟ್ ಅಲ್ಲಿ ಇದೇ ಬೇರೆ. ಅಲ್ಲಿ ಹೋಗಿ ನ ಯಾಕೆಂತಂದರೆ ಅಲ್ಲಿ ಹೋದ್ಮೇಲೆ ನನಗೆ ಆಮೇಲೆ ಮತ್ತೆ ಏನಾಗುತ್ತೆ ಅಂತಂದರೆ, ಈ ಒಂಟಿತನ ನಮಗೆ ಯಾ ಎಲ್ಲರೂ ಇದ್ದು ಈಗ ಈಗಿನಂತೂ ಜಾಸ್ತಿ ಜನರಿಗಿದೆ, ಎಲ್ಲರ ಜೊತೆ ಇದ್ದರೂ ಒಂಟಿತನ.
ಎಲ್ಲರಲ್ಲೂ ಮಾತಾಡ್ತಾ ಇರ್ತೀವಿ, ಮಾತೆಲ್ಲ ಆಡ್ತಾರೆ, ಬಟ್ ಎಲ್ಲೋ ಒಂದು ಖಾಲಿ ಅದಿರುತ್ತೆ. ಈ ಈಗಿನ ಎಲ್ಲರಲ್ಲೂ ಜಾಸ್ತಿ ನಾನು ನೋಡೋದು ಅದೇ.
ಹೌದು.
ಹೊರಗಡೆ ಒಂಥರ ಖುಷಿಯಿಂದ ಮಾತಾಡ್ಬೋದು, ಮತ್ತೆ ಒಂದು ಒಂದು ಏನೋ ಒಂದು ಇದು.
ಅದೇ ನಾವೆಲ್ಲ ಬಾಲ್ಯದಲ್ಲಿದ್ದಾಗ ನಾವು ಒಬ್ಬೊಬ್ಬರೇ ಇರ್ತೇವೆ ಅಂತ ಅಂದ್ರೂ ಕೂಡ, ನಾವು ಒಬ್ಬರಿದ್ದಾಗಲೂ ಕೂಡ ಒಂದು ಕೌಟುಂಬಿಕವಾಗಿರ್ತಿದ್ದೆವು, ಸಾಂಘಿಕವಾಗಿರ್ತಿದ್ದೆವು, ಸಮೂಹವಾಗಿರ್ತಿದ್ದೆವು.
ಹಾ ಹಾ ಹೌದು ಹೌದು. ಹ್ಮ್ ಹ್ಮ್ ಅಂದ್ರೆ ಈ ಒಂಟಿತನ ಅನ್ನೋದು ಏನು ಗೊತ್ತಾ, ಇದು ಜನರ ಜೊತೆ ಇದ್ದು ನಮಗೆ ಅದು ಸಿಗೋದಲ್ಲ.
ಅಲ್ಲ,
ಆ ಖುಷಿ ಜನರ ಜೊತೆ ಇದ್ದು ಸಿಗೋದಲ್ಲ, ಅದು ಒಳಗಿಂದ ಸಿಗ್ಬೇಕು.
ಅದು ಒಳಗಿನ ಸಿಗ್ಬೇಕು,
ಜನರ ಜೊತೆ ಇದ್ದು ಸಿಗೋದು ಬೇರೆ, ಆದ್ರೆ ಅದು ಜನರ ಜೊತೆ ಇದ್ದು ಸಿಗೋದು ಅದು ಶಾಶ್ವತ ಅಲ್ಲ.
ಅದು ಬೇರೆ ಅಲ್ಲ.
ಜನರು ಇದ್ರೆ ನಮಗೆ ಖುಷಿ, ಇಲ್ಲ ಅಂತಂದ್ರೆ ಮತ್ತೆ ಬೇಜಾರು ಅಷ್ಟೇ.
ಅಷ್ಟೇ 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 ಅಷ್ಟೇ.
ಆದ್ರೆ ಇದು ಹಾಗಲ್ಲ, ಜನರು ಇಲ್ದಿದ್ರೂ ನಾವು ಖುಷಿಯಾಗಿರ್ತೀವಿ, ಇದ್ರೂ ಖುಷಿಯಾಗಿರ್ತೀವಿ.
ಸರಿ.
ನಿರ
ಅದಕ್ಕಾಗಿ ಹಿಂದ್ ಹೌದು, ಅದಕ್ಕಾಗಿ ಹಿಂದೆಲ್ಲ ಮಹಾತ್ಮರು ಹಿಮಾಲಯಕ್ಕೆ ಅಥವಾ ಒಂಟಿಯಾಗಿ ಅವರು ಅಲ್ಲಿದ್ದು ಇಲ್ಲಿರ್ತಿದ್ರು.
ಹಾ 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 ಅದಕ್ಕೆ ಹೌದು ಹೌದು. ನನಗೆ ನಾನು ಅದಕ್ಕೆ ನಾನು ಅಲ್ಲಿ ಹೋದೆ, ನನಗೆಲ್ಲ ಹೇಳ್ದಲ್ಲ, ನನಗೆ ಆವಾಗ ಮತ್ತೆ ನನಗೆ ತುಂಬ ನನಗೂ ಅಷ್ಟೇ ಹಾಗೆ ಇತ್ತು, ಮೋಹ ಎಳೀತಾ ಇತ್ತು ಇಲ್ಲಿ ಅಪ್ಪನು ಅಮ್ಮಂದು ತಮ್ಮ ಇವರೆಲ್ಲ ಮನೆದು ತುಂಬ ಒಂಥರ ಯಾವಾಗಲೂ. ಯಾವಾಗ ನಾನು ಇಲ್ಲಿ ಶುರು ಮಾಡಿದ್ನೋ ಮತ್ತೆ ನನಗೆ ಇದೆಲ್ಲ ಗೊತ್ತೇ ಇಲ್ಲ. ನಾನು ಎಷ್ಟೋ ವರ್ಷ ಆ ನನಗೆ ಈಗ ಏನು ಎಲ್ಲೂ ಹೋಗ್ಬೇಕು ಅಂತಾನೆ ಅನಿಸ್ತಾ ಇಲ್ವಲ್ಲ, ಯಾಕೆ ಯಾಕೆ ನಾನು ಆವಾಗ ಕಂಪ್ಲೀಟ್ ಪರಿವರ್ತನೆ, ಅಷ್ಟು ಖುಷಿ, ನೆಮ್ಮದಿ. ಅದೇನಂತಂದ್ರೆ ಆತ್ಮ ಇದೆಯಲ್ಲ ಶರೀರದಲ್ಲಿ, ಈ ಶರೀರದಲ್ಲಿ ಆತ್ಮ ಅನ್ನೋದೇನಿದೆ, ನಾನು ಆತ್ಮ, ಆತ್ಮನೇ ಶರೀರನ ನಡೆಸೋದು, ಆತ್ಮನೇ ಮಾತಾಡೋದು, ಆತ್ಮನೇ ಕೇಳೋದು, ಆತ್ಮನೇ ನೋಡೋದು. ಬಟ್ ನಮ್ಗೆ ಇದ್ರ ಕಾನ್ಸೆಪ್ಟೇ ಗೊತ್ತಿಲ್ಲ. ನಾವು ಶರೀರನೇ ನಾನು ಅಂತ ಅಂತ ತಿಳ್ಕೊಂಡ್ಬಿಟ್ಟಿದೀವಿ.
ಹೌದು. ಶರೀರ ಒಂದು ಸಾಧನ ಅಂತ ನಾವು ಭಾವಿಸೋದಿಲ್ಲ, ಅದೇ ಮೂಲ ಅಂತ ಭಾವಿಸೋದು.
ಇಲ್ಲ, ಹಾ, ಅದೇ ಮೂಲ, ಶರೀರನೇ ಮೂಲ. ನಾವು ಮಾತಾಡ್ಬೇಕಾದ್ರೆ ಈಗ ನನ್ನ ಕಾಲು ನನ್ನ ಕೈ, ನಾವ್ ಯಾಕೆ ಹೇಳ್ತೀವಿ ನನ್ನ ಕಾಲು?
ಹೌದು
ಈಗ ಶರೀರನೇ ನಾನಾಗಿದ್ರೆ ನನ್ನ ಕಾಲು ಹೇಳೋ ಅವಶ್ಯಕತೆ ಇರಲಿಲ್ಲ, ನನ್ನ ಕೈ ಹೇಳೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಹೇಳ್ತೀವಿ ನಾವು ಅದನ್ನ? ನನ್ನ ಕಾಲು, ನನ್ನ ಕೈ, ನಾನು ಮಾತಾಡ್ತೀನಿ.
ಹೌದು.
ಯಾರು?
ನಾನು ಮತ್ತು
ನಾನು ಆತ್ಮ, ನನ್ನ ಆತ್ಮನ ಇನ್ಸ್ಟ್ರೂಮೆಂಟ್ಸ್ ಇದು.
ಅದು ಹೋದ್ರೆ ಈ ಇನ್ಸ್ಟ್ರೂಮೆಂಟಿಗೆ ಯಾವ ಬೆಲೆಯೂ ಇಲ್ಲ.
ಯಾವ ಬೆಲೆನೂ ಇಲ್ಲ, ಹೋಯ್ತು. ಅದು ಇದ್ದವಾಗ ಬೆಲೆ, ಹೆಸರಿರುತ್ತೆ. ಆತ್ಮ ಹೋಯ್ತು ಅಂತಂದ್ರೆ ಅದು ಶವ.
ಅಲ್ಲಿ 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 ವಚನವೇ ಬದಲಾಗ್ತದೆ.
ವಚನೆ ಬದಲಾಗ್ತದೆ, ಅದಕ್ಕೆ ಹೆಸರು ಇಲ್ಲ, ಅದು ಶವ ಮಲಗಿಸಿಟ್ಟಿದ್ದಾರೆ ಅಂತ ಹೆಸರು ಕೂಡ ಹೇಳೋದು ಹೇಳೋದಿಲ್ಲ. ಆದ್ರೆ ಇರೋದ್ಲಿ ಇದು ಇರೋದ್ರಿಂದಲೇ ಅಷ್ಟೊಂದು ಬೆಲೆ. ಅದನ್ನ ನಾನು ತಿಳ್ಕೊಂಡು ನಿಜವಾಗಿಯೂ ಅದರ ಅನುಭವನೂ ಮಾಡಿದೆ ನಾನು, ಅದನ್ನು ತಿಳ್ಕೊಂಡೆ, ಪರಮಾತ್ಮನ ಅನುಭವ ಮಾಡಿದೆ. ಪರಮಾತ್ಮ ಈಗಂತೂ ಬಿಡು, ಪರಮಾತ್ಮನ ಅನುಭವ ಅದನ್ನ ಪ್ರತಿಯೊಬ್ಬರು ಮಾಡ್ಬೇಕು. ಪರಮಾತ್ಮನ ಅನುಭವ ಏನೇ ಮಾಡಲಿ, ಪರಮಾತ್ಮನ ಅನುಭವ ಅದೇ ಬೇರೆ, ಅದು ಆ ಲೈಫೇ ಬೇರೆ ಆಗ್ಬಿಡುತ್ತೆ. ಆವಾಗ ನಮಗೆ ಈ ಬೇಜಾರು ಅನ್ನೋ ಮಾತೇ ಬರೋದಿಲ್ಲ, ಯಾವತ್ತೂ ಬರೋದಿಲ್ಲ.
ಕರೆಕ್ಟ್.
ಬೇಜಾರು ಅನ್ನೋದು ಇಲ್ವೇ ಇಲ್ಲ, ನೀವು ಕೇಳೋದೇ ಬೇಡ. ಇಲ್ಲಂತಂದ್ರೆ ನಮಗೆ ಎಲ್ಲ ಇದ್ದೂ ಆದರೂ ಏನೋ ಒಂದು ಕೊರತೆ ಹಿಂಗೆ ಅನ್ ಅನ್ ಅಂದ್ಕೊಂಡಿರ್ತೀವಿ. ಮತ್ತೆ ಅದೇನೋ ಮುಂಚೆನೇ ಹಾಗೆ ಇರಬೇಕು ಅಂತ ಅನ್ಸುತ್ತೆ. ನಾನು ಮುಂಚೆ ಎಲ್ಲ ಮನೇಲಿ ಇಲ್ಲಿ ಮದುವೆ ಆಗ್ಕಿಂತ ಮುಂಚೆ ಎಷ್ಟೊಂದು ಬುಕ್ಸ್ ಓದ್ತಾ ಇದ್ದೆ ನಾನು, ತುಂಬ ಮ್ಯಾಗ್ಝಿನ್ಸ್ ಓದ್ತಾ ಇದ್ದೆ ಎಲ್ಲ. ಈ ಕಸ್ತೂರಿ, ಮಲ್ಲಿಗೆ, ಹೊನ್ನಾವರಕ್ಕೆ ಹೋದಾಗೆಲ್ಲ ಇದನ್ನೆಲ್ಲ ತಗೊಂಡು ಬರ್ತಾ ಇದ್ದೆ, ಎಲ್ಲವನ್ನು ಓದ್ತಾ ಇದ್ದೆ. ಸುಧಾ, ತರಂಗ, ಕಸ್ತೂರಿ, ಮಲ್ಲಿಗೆ, ಇಂಥದ್ದೆಲ್ಲ, ತುಷಾರ. ಆಮೇಲೆ ಏನಾಯ್ತು ಅಂದರೆ ನನಗೆ ಓದೋ ಇದೇ ಗೀಳೆ ಹೋಗ್ಬಿಡ್ತು ನನಗೆ ಸಡನ್ನಾಗಿ. ನನಗೆ ನನ್ನ ನಮ್ಮ ಮನೇಲಿ ಟಿ ವಿನೂ ಇಲ್ಲ, ಇತ್ತು ಮುಂಚೆ.
ಹ್ಮ್ ಹ್ಮ್
ನನಗದು ಗಲಾಟೆ. ನಾನು ಇವ್ರ ಹತ್ರ ಹೇಳಿದೆ, ಅವರಿಗೂ ಇಲ್ಲಿ ಬೇಡ, ನಾವು ಕೊಟ್ಬಿಟ್ಬಿಟ್ಟಿವಿ ಅದು.
ಹ್ಮ್ ಹ್ಮ್
ಯಾಕೆಂತಂದರೆ ಈ ನ್ಯೂಸು ಇದಂತ ಯಾವಾಗಲೂ ನೆಗೆಟಿವ್, ನಮ್ಮದು ಫುಲ್ ಪಾಸಿಟಿವ್ ಆಗಿ ಯೋಚನೆ ಮಾಡೋರು, ಅದ್ರ ಇದರಲ್ಲಿ ನಾವಿರೋರು. ಇದು ಟಿ ವಿ ಹಾಕಿದರೆ ನ್ಯೂಸ್ ಪೇಪರು ತರಿಸೋದು, ಬೆ ನ್ಯೂಸ್ ಬೇಕಾದರೆ ಅವರು ಮೊಬೈಲಲ್ಲಿ ನೋಡ್ಕೊಳ್ತಾರೆ ಬಿಟ್ಟರೆ ನ್ಯೂಸ್ ಪೇಪರ್ ನ್ಯೂಸ್ ಪೇಪರ್ ಹಿಂಗೆ ತೆಗೆದ್ರೆ ಅದರಲ್ಲಿ ಫಸ್ಟು ಇದರಲ್ಲೇ ಇರುತ್ತೆ ನೆಗೆಟಿವ್ ನ್ಯೂಸ್. ಅದಕ್ಕೆ ನಮ್ಮ ಶಿವಾನಿ ಬೆನ್ ಕೇಳಿದ್ದೀರಾ ನೀವು?
ಹ್ಮ್
ಶಿವಾನಿ ಅವರು ಒಂದ್ಸಲ ಪತ್ರಕರ್ತರ ಸಮ್ಮೇಳನ ಆದವಾಗ ಮೌಂಟ್ ಅಬುನಲ್ಲಿ ಅವ್ರು ಹೇಳಿದರು ಪತ್ರಕರ್ತರ ಹತ್ರ, ನಿಮ್ಮದು ದೊಡ್ಡ ಪಾತ್ರ ಈ ಸಮಾಜವನ್ನು ಸುಧಾರಣೆ ಮಾಡೋ ಮಾಡೋದ್ರಲ್ಲಿ. ಯಾಕೆಂತಂದರೆ ಇದು ಬರುತ್ತೆ ನಿಮಗೆ ಟಿ ಆರ್ ಪಿ ಬರುತ್ತೆ. ಹೆಚ್ಚಾಗಿ ನೋಡೋದು ಯಾವಾಗ ಜನರು ನೆಗೆಟಿವ್ ನ್ಯೂಸನ್ನು ಜಾಸ್ತಿ ನೋಡ್ತಾರೆ. ಜನರ ಮನಸ್ಥಿತಿನೇ ಆ ಥರ ಆಗ್ಬಿಟ್ಟಿದೆ, ನೆಗೆಟಿವ್ ನ್ಯೂಸ್ ನ್ಯೂಸನ್ನು ಜಾಸ್ತಿ ನೋಡ್ತಾರೆ. ಆವಾಗ ಅವ್ರು ಹೇಳಿದರು, ನೀವು ಪಾಸಿಟಿವ್ ನ್ಯೂಸನ್ನು ಕೊಡಿ, ಅದು ನಿಮಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ನೀವು ಆದಷ್ಟು ಪಾಸಿಟಿವ್ ನ್ಯೂಸನ್ನು ಕೊಡಿ ಅಂತ ಅವರು ಹೇಳಿದರು. ಅಂದರೆ ನಿಮಗೂ ಮುಂದಕ್ಕೆ ಅದು ಒಳ್ಳೇದಾಗುತ್ತೆ ಅಂತ. ನಾನಂತೂ ನಿಮ್ಮನ್ನು ಆಹ್ವಾನ ಮಾಡ್ತೀನಿ, ನಮ್ಮ ಮೌಂಟ್ ಅಬು ಖಂಡಿತ ಬರಬೇಕು, ನೀವು ಅಟೆಂಡ್ ಮಾಡಲೇಬೇಕು.
ಖಂಡಿತ.
ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ತುಂಬ, ನಾನು ಮೊದಲೇ ಹೇಳಿದಾಗೆ ತುಂಬ ವಿಂಗ್ಸ್ ಇದೆ, ಎಜುಕೇಷನ್ ವಿಂಗ್ಸ್ ಇದೆ, ಜ್ಯೂರಿಸ್ಟ್ ವಿಂಗ್ಸ್ ಇದೆ, ಇದು ಯಾವುದು ಎಂಜಿನಿಯರ್ಸು, ಸೈಂಟಿಸ್ಟು, ಅಗ್ರಿಕಲ್ಚರ್ ವಿಂಗು ತುಂಬ ಇದೆ, ತುಂಬ ತುಂಬ ಸ್ಪೋರ್ಟ್ಸ್ ವಿಂಗು ಎಲ್ಲ ಇದೆ. ಒಟ್ಟು ಇಪ್ಪತ್ತ ಏನೋ ಇದೆ ವಿಂಗ್ಸು.
ಹ್ಮ್.
ಅದು ಒಂದೊಂದು ಒಂದೊಂದು ಹಾಗೆ ಒಂದಾದ್ಮೇಲೆ ಒಂದು ಕಾನ್ಫರೆನ್ಸ್ ನಡೀತಾ ಇರುತ್ತೆ, ವರ್ಷ ಇಡೀ ನಡೀತಾ ಇರುತ್ತೆ. ಆವಾಗ ಜರ್ನಲಿಸ್ಟು ಬರ್ತಾರೆ, ಎಷ್ಟು ದೊಡ್ಡ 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 ಚಾನಲ್ನವರೆಲ್ಲ ಬರ್ತಾರೆ. ಆವಾಗ ದಯವಿಟ್ಟು ತಾವು ಅಲ್ಲಿಗೆ ಬರಬೇಕು.
ಖಂಡಿತವಾಗಿ.
ಯಾವುದು ನಾನಂತೂ ತಿಳಿಸ್ತೇನೆ ನಿಮಗೆ, ಅಲ್ಲಿಗೆ ಬರಬೇಕು ಒಂದ್ಸಲ.
ಖಂಡಿತ ಖಂಡಿತ.
ಹಾಗೆ ನಾನು ಈ ಆಧ್ಯಾತ್ಮಿಕದ ಒಳಗಡೆ ಹೋಗಿದ್ದು ಮನುಷ್ಯನ. ಯಾಕೆಂತಂದ್ರೆ ಈ ಬ್ಯಾಟ್ರಿ ಇದೆಯಲ್ಲ, ಇದು ಒಂದು ನಾವೀಗ ಮೊಬೈಲಿಗೆ ಹೇಗೆ ನಾವು ಚಾರ್ಜ್ ಮಾಡ್ತೀವಿ, ಬ್ಯಾಟ್ರಿ ಖಾಲಿ ಆದ ತಕ್ಷಣ ಚಾರ್ಜಿಗೆ ಇಡ್ತೀವಲ್ಲ.
ಹೌದು
ಈ ನಮ್ದು ಏನು ಇದು ಇದು ಒಂದು ಬ್ಯಾಟ್ರಿ ಆತ್ಮ, ಒಂದು ಪಾಯಿಂಟ್ ಆಫ್ ಲೈಟ್ ಆತ್ಮ ಅಂತಂದ್ರೆ ಅದಕ್ಕೂ ಚಾರ್ಜ್ ಮಾಡಬೇಕಾಗುತ್ತೆ. ಆ ಚಾರ್ಜ್ ಮಾಡೋದು ಹೇಗೆ ಯಾರಿಗೂ ಗೊತ್ತಿಲ್ಲ. ಅದು
ಹೌದು, ಅದು ಲೌಕಿಕ ಅಲ್ಲ,
ಲೌಕಿಕ ಅಲ್ಲ, ಅದು ಅಲೌಕಿಕ. ಅದು
ಹೌದು, ಹಾಗಾಗಿ ಅದನ್ನು ಹುಡುಕಬೇಕು.
ಹುಡುಕ್ಬೇಕು.
ಹುಡುಕುವಾಗ
ಹಾಗೆ ಹಾ ಅದ್ರ ಸೋರ್ಸ್ ಯಾವುದು, ಅದು ಹೇಗೆ ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡಲಿಕ್ಕೆ ಪವರ್ ಹೌಸ್ ಇದೆ, ಸ್ವಯಂ ಭಗವಂತ, ಅವನಿಂದಲೇ ಚಾರ್ಜ್ ಆಗಬೇಕು. ಯಾಕೆಂತಂದ್ರೆ ಇದು ನೋಡಿ, ಈಗ ನಮಗೆ ಈ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಇವತ್ತು, ಡಿಸಾಸ್ಟರ್ಸ್ ತುಂಬ ಎಲ್ಲ ಎಲ್ಲ ಕಡೆನೂ ಎಲ್ಲ ರೀತಿಯಿಂದನೂ ಇದ್ರ ನೋಡುವಾಗೆ ನಮ್ಗೆ ಗೊತ್ ಗೊತ್ತಾಗುತ್ತೆ ಈ ಯಾವ ಕಡೆ ಹೋಗ್ತಾ ಇದೆ ಅಂತ.
ಹೌದು ಹೌದು. ನಾವೀಗ ಮಾತಾಡ್ತಾ ಇರುವಾಗ ಡಾರ್ಜಿಲಿಂಗಲ್ಲಿ ಸಿಕ್ಕಾಪಟ್ಟೆ ಅನಾಹುತ, ನಿರೀಕ್ಷೆಗೆ ಮೀರಿ ಅಲ್ಲಿ ಅನಾಹುತ ಆಗಿದೆ.
ಹಾ ಹ್ಮ್ ಹೌದಾ?
ಅಂದರೆ ಹೌದು, ಎಕಲಾಜಿಕಲ್ ಇಂಬ್ಯಾಲೆನ್ಸ್, ಅತಿಯಾದ ಮಳೆ, ಅತಿಯಾದ ಗಾಳಿ, ಅತಿಯಾದ
ಹಾ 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 ಆಗ್ತಾ ಇದೆ ಈಗ ಎಲ್ಲ ಆಯ್ತು. ಪಂಜಾಬ್ನಲ್ಲಿ, ಉತ್ತರಾಖಂಡ ಎಲ್ಲ ಕಡೆನೂ ಆಗ್ತಾ ಇದೆ ಅತಿಯಾದ.
ಹೌದು, ಎಲ್ಲ ಇಡೀ ವಿಶ್ವದಲ್ಲಿ ಆಗ್ತಾ ಇದೆ.
ಯಾಕಿದು ಆಗ್ತಾ ಇದೆ ಅದು ಮನುಷ್ಯನಿಗೆ ಗೊತ್ತಿಲ್ಲ ಇವತ್ತು. ಯಾಕೆ ಆಗ್ತಾ ಇದೆ, ಇದಕ್ಕೆ ಕಾರಣನೂ ಮನುಷ್ಯನೇ, ನಾವೆಲ್ಲರೂ ಕಾರಣರೇ ಇದಕ್ಕೆ.
ನಾವು ಪ್ರಕೃತಿಯನ್ನ ಅವಲಂಬಿಸಿ ಬದುಕುವಲ್ಲಿವರೆಗೆ ಸುಖವಾಗಿದ್ದೇವೆ.
ಹಾ
ಪ್ರಕೃತಿಯನ್ನ ಬಳಸಿಕೊಂಡು ನಮ್ಮ ಸ್ವಾರ್ಥಕ್ಕೆ
ಹೌದು, ಹಾ ನಮ್ಮ ಸ್ವ ಅಷ್ಟು ಮಾತ್ರ ಅಲ್ಲ, ಈ ಈಗ ಪ್ರಕೃತಿಗೆ ನೋಡಿ, ಈಗ ಒಂದು ಮೊದಲೆಲ್ಲ ಮಳೆಗಾಲ ಅಂತಂದ್ರೆ ಈ ತಿಂಗಳು ಇಷ್ಟು ತಿಂಗಳು ಮಳೆಗಾಲ, ಇಷ್ಟು ತಿಂಗಳು ಚಳಿಗಾಲ ಹೀಗಿತ್ತು.
ಈಗ ಅದಿಲ್ವೇ ಇಲ್ಲ.
ಈಗ ಕಾಲವೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ಹೌದು, ಕಾಲಾತೀತ ಈಗ.
ಯಾಕೆ ಈ ಹಾ ಕಾಲಾತೀತ. ಇವು ಏನಂತಂದ್ರೆ ಮನುಷ್ಯನ ಈ ಮನಸ್ಸಿನ ವೈಬ್ರೇಷನ್ಸ್ ಇದೆಯಲ್ಲ, ಅದು ಈ ಪ್ರಕೃತಿನ ಈ ತರ ಮಾಡಿರೋದು.
ಸರಿ,
ಪ್ರಕೃತಿ, ಪ್ರಾಣಿಗಳು. ಒಂದ್ ಕಾಲ ಇತ್ತು ಭಾರತ ಏನು ಚಿನ್ನದ ಪಕ್ಷಿಯಾಗಿತ್ತು ಅಂತ ಹೇಳ್ತಾ ಇದ್ರು. ಯಾವ ಕಾಲದಲ್ಲಿ ಅದು ಚಿನ್ನದ ಪಕ್ಷಿಯಾಗಿತ್ತು ಭಾರತ, ಅದು ತಿಳ್ಕೊಂಡಿಲ್ಲ ಯಾರು. ನಮ್ಮ ದೇವಿ ದೇವತೆಗಳಿರ್ಬೇಕಾದ್ರೆ ಚಿನ್ನದ ಪಕ್ಷಿಯಾಗಿತ್ತು. ಇವತ್ತು ಅವರ ಚಿತ್ರಗಳಿವೆ, ಇವತ್ತು ದೇವಿ ದೇವತೆಗಳು ಇಲ್ಲಿ ಇಲ್ಲ, ಅವರ ಚಿತ್ರಗಳು ಮಾತ್ರ ಇರೋದು.
ಹೌದು
ಹೌದಾ? ಅದಕ್ಕೆ ನಾವು ಅವರನ್ನ ಪೂಜಿಸ್ತೇವೆ, ದೇವ ದೇ ಭಗವಂತ ಅಂದ್ಕೊಂಡು ದೇವಿ ದೇವತೆಗಳನ್ನು ಪೂಜಿಸ್ತೇವೆ. ಅವರು ಮಾನವರೇ, ಆದ್ರೆ ದೈವೀ ಗುಣವುಳ್ಳ ಮಾನವರು, ಅವರನ್ನೇ ದೇವತೆ ಅಂತ ನಾವು ಹೇಳ್ತೀವಿ.
ಹೌದು. ನಮ್ಮಲ್ಲಿ ಶ್ರೀಧರ ಸ್ವಾಮಿಗಳಿದ್ದಾರೆ.
ಹ್ಮ್ ಹ್ಮ್ ಶ್ರೀಧರ ಸ್ವಾಮಿಗಳು ಈ ಕಲಿ ಕಾಲದಲ್ಲಿ ಅವರು ಬಂದಿರೋರು ಸ್ವಾಮೀಜಿ.
ನಮ್ಮಲ್ಲಿ ಶ್ರೀಧರ್.
ಆದ್ರೆ ಅವ್ರು ಯಾರು ಸ್ವಾಮೀಜಿಗಲ್ಲ, ಅವರೆಲ್ಲ ಪ್ರವೃತ್ತಿಯಲ್ಲಿರೋರು.
ಹೌದು
ಯಾರು ದೇವಿ ದೇವತೆಗಳು, ಸಂಸಾರಸ್ಥರು ಎಲ್ರೂ. ಆದ್ರೆ ಪ್ಯೂರಿಟಿ ಇತ್ತು, ಸಂಸಾರಸ್ಥರು ಆದ್ರೆ ಪ್ಯೂರಿಟಿ ಇತ್ತು ಅಲ್ಲಿ. ಅದಕ್ಕೆ ಅವರು ಎಲ್ರೂ ಜನರು ಅವರಿಗೆ ಏನು ಪೂಜೆ ಇಟ್ಟು ಇಟ್ಟು ಹಾ ಋಷಿ ಪರಂಪರೆ ಶುರುವಾಗಿದ್ದು ಮತ್ತೆ ದ್ವಾಪರ ಯುಗದಿಂದ ಶುರುವಾಯಿತು ಅದು.
ಹೌದು. ಅಲ್ಲ, ನಮ್ಮಲ್ಲಿ ಋಷಿ ಪರಂಪರೆ ಅದನ್ನೇ ಇಡೀ ಋಷಿ ಪರಂಪರೆ. ಹೌದು. ಹ್ಮ್.
ಸತ್ಯುಗ ಆದಿ ಸನಾತನ ದೇವಿ ದೇವತಾ ಧರ್ಮ ಸತ್ಯುಗ, ಆಮೇಲೆ ತ್ರೇತಾಯುಗ, ಮತ್ತೆ ದ್ವಾಪರಯುಗ. ದ್ವಾಪರ ಯುಗದಲ್ಲಿ ಋಷಿಗಳ ಪರಂಪರೆ ಶುರುವಾಗಿದ್ದು ಅಲ್ಲಿಂದ. ಅದು ಅದೇ ಹೇಳಿದ್ನಲ್ಲ, ಆತ್ಮ ಈಗ ಯಾರಿಗೂ ಇಲ್ಲಿ ಶಕ್ತಿ ಇಲ್ಲ, ವೀಕ್ ಆಗಿಬಿಟ್ಟಿದೆ, ಎಲ್ಲರೂ ಬ್ಯಾಟ್ರಿನೂ ವೀಕ್ ವೀಕು. ಈಗ ಅವ್ರು ಹಿಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಹೇಳೋ ಪ್ರಶ್ನೆನೇ ಇಲ್ಲ. ಎಲ್ಲರೂ ಆ ಅವಸ್ಥೆಯಲ್ಲಿ ಇರೋದು. ಈಗ ಎಲ್ರಿಗೂ ಒಂದೇ ಸೋರ್ಸ್ ಇರೋದು ಚಾರ್ಜ್ ಮಾಡ್ಕೊಳ್ಳಿಕ್ಕೆ. ಇದು ಮತ್ತೆ ಯಾವ ಮನುಷ್ಯರತ್ರ ಚಾರ್ಜ್ ಡಾಕ್ಟ್ರ್ ಮಾಡಬಹುದು, ಶರೀರಕ್ಕೆ ಕೊಡ್ಬಹುದು, ಆ ಆತ್ಮಕ್ಕೆ ಬೇಕಲ್ಲ.
ಆತ್ಮಕ್ಕೆ ಇಂಜೆಕ್ಷನ್ ಕೊಡ್ಲಿಕ್ಕಾಗಲ್ಲ.
ಅದಕ್ಕೆ ಹೇಳೋದು ಪರಮಾತ್ಮ ನಾನು ರುಹಾನಿ ಸರ್ಜನ್ ಅಂತ.
ಹೌದು, ಹೌದು,
ಎಲ್ಲರನ್ನೂ ಸರಿ ಮಾಡಲಿಕ್ಕೆ ಬಂದಿರೋದು ನಾನು ರುಹಾನಿ ಸರ್ಜನ್. ನೀವು ಬನ್ನಿ, ನನಗೆ ಹಿಂಗೆ ಹೇಳಿದ್ರೆ ತುಂಬಾ ಇದೆ ಹೇಳಿದ್ರೆ, ಅದು ಒಂದ್ಸಲ <laughs> ಹೇಳಿದ್ರಂತೂ ಇದಾಗೋದಿಲ್ಲ.
ಗೊತ್ತಾಯ್ತು.
ನೀವು ಬನ್ನಿ, ದಯವಿಟ್ಟು ಬರಬೇಕು ಒಂದ್ಸಲ.
ಹೋಗ್ಲಿ ಸರ್, ಬಹಳ ಸಂತೋಷ ಆಯ್ತು ನಿಮ್ಮೊಟ್ಟಿಗೆ ಮಾತಾಡಿ.
ಹ್ಮ್ ಓಕೆ, ನನಗೂ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಎಷ್ಟೋ ವರ್ಷಗಳ ನಂತರ ಭೇಟಿಯಾದದ್ದು.
ಹೌದು. ಸೊ ಕಲ್ಬಾಗದ ನೆಲ ಬಂಜೆ ಅಲ್ಲ ಅನ್ನೋದಕ್ಕೆ ನಿಮ್ಮ ಇಡೀ ಕುಟುಂಬದ ಎಲ್ಲರನ್ನೂ ಮಾತಾಡಿಸಿದಾಗ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಸಾಧನೆ, ಒಂದೊಂದು ರೀತಿಯ ಸಾಧ್ಯತೆ, ಒಂದೊಂದು ರೀತಿಯ ನಡೆ ಮಾರ್ಗ ಇವೆಲ್ಲವೂ ಕಾಣ್ತಾ ಇದೆ.
ಆ ಆ ಮಾರ್ಗ, ಹೌದು. ಹ್ಮ್
ಅದು ನಿಮ್ಮ ಮುಂದಿನ ತಲೆಮಾರಲ್ಲೂ ಮೊಮ್ಮಕ್ಕಳಲ್ಲೂ ಕಾಣ್ತಾ ಇದೆ. ಅದು ಬಹಳ ವಿಶೇಷ.
ಕಾಣ್ತಾ ಇದೆ. ಹೌದು ಹೌದು.
ಹೌದು
ನಮ್ಮ ಅಪ್ಪನೂ ತುಂಬಾ ಆಧ್ಯಾತ್ಮಿಕ ಆಗಿದ್ರು, ಅವರುನು ತುಂಬಾ ಆಚಾರ ವಿಚಾರ ಅದೆಲ್ಲ ಇತ್ತು.
ಹೌದು.
ಎರಡು ಅವ್ರು ಎರಡು ಏನು ಮಿಶ್ರ ಅವರು ಆ ಕಡೆನು.
ಸನಾತನ ಮತ್ತು ಸಾಂಪ್ರದಾಯಿಕವಾಗಿದ್ದೇ ಅವ್ರು ಆ ಕಾಲದಲ್ಲೇ ಪ್ರೋಗ್ರೆಸಿವ್ ಥಿಂಕಿಂಗ್ ಅನ್ನೋದು,
ಹ್ಮ್ ಹೌದು, ಹಾ ಅದೇ ಅದೇ, ಹೌದು ನಿಜ, ಪ್ರೋಗ್ರೆಸಿವ್.
ಅಂದ್ರೆ ದಾಟುವಿಕೆಯನ್ನು ದಾಟ್ತಾ ಇದ್ರು.
ಹೌದು, ಹಾ ಹೌದು ಹೌದು.
ಆದ್ರೆ ಅವರು ನಿಂತ ನೆಲೆಯಲ್ಲಿ ಅದನ್ನ ಅಷ್ಟೇ ಪ್ರಭಾವಶಾಲಿಯಾಗಿ ಆಧ್ಯಾತ್ಮವನ್ನ, ಸಂಪ್ರದಾಯವನ್ನ, ಹೌದು, ಶಾಸ್ತ್ರ ಸಂಪ್ರದಾಯ ಅದರಲ್ಲೂ.
ಹ್ಮ್ ಹೌದು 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 ಹೌದು.
ಹೌದು
ಮತ್ತೆ ಮುಂಚಿಂದಲೂ ನಂದೊಂದು ನಾನು ಕ್ವಶನ್ ಯಾವಾಗಲೂ ಮಾಡ್ತಾ ಇದ್ದೆ. ನಮ್ಮ ಅಮ್ಮನವ್ರ ಮನೆ ಸುಬ್ರಹ್ಮಣ್ಯ ಭಟ್ರಿದ್ರಲ್ಲ, ಒಂದ್ಸಲ ಅವ್ರ ಹತ್ರ ಕೇಳಿದೆ ನಾನು, ಭಟ್ರೆ ಈಗ ನೋಡಿ ನಮ್ಮ ಸಾಧಾರಣವಾಗಿ ನಾವೆಲ್ಲ ಈಗ ಶಾಸ್ತ್ರ ಹೇಗಿದೆ ಅಂತಂದ್ರೆ ಅನ್ನ ಮುಟ್ಕೊಂಡು ಕೈ ತೊಳ್ಕೋಬೇಕು.
ಹೌದು,
ನಾನು ಅವಾಗ ಭಟ್ರ ಹತ್ರ ಕೇಳಿದ್ದು, ಭಟ್ರೆ ಈ ಅನ್ನ ಮುಟ್ಕೊಂಡು ಕೈ ತೊಳ್ಕೊಳ್ತಾರಲ್ಲ, ಅನ್ನ ಅಂದ್ರೆ ದೇವರಿಗೆ ಸಮಾನವಾಗಿ ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ ನಾವು ಅನ್ನನ, ಅಷ್ಟೊಂದು ಒಂದು ಅದಕ್ಕೆ ಶ್ರೇಷ್ಠ ಸ್ಥಾನ. ಮತ್ತೆ ಅದನ್ನು ಮುಟ್ಕೊಂಡು ಕೈ ತೊಳ್ಕೊಳ್ಳೋದು ಯಾಕೆ, ಆ ಶ್ರೇಷ್ಠದನ್ನ ಮುಟ್ಕೊಂಡು ನಾವು ಕೈ ತೊಳ್ಕೊತೀವಿ ಅದು ಯಾಕೆ ಅಂತ ಕೇಳಿದೆ ನಾನು ಭಟ್ರ ಹತ್ರ. ಆವಾಗ ಭಟ್ರು ಹೇಳಿದ್ರು, ಅದು ಆ್ಯಕ್ಚುಲಿ ಹಾಗಲ್ಲ, ಅದ್ರ ಮುಟ್ಬೇಕಾದ್ರೆ ಕೈ ತೊಳಿಬೇಕಾದ್ರು, ಅದು ಜನರು ಆ ಥರ ಮಾಡಿದ್ದಾರೆ, ಅನ್ನ ಮುಟ್ಕೊಂಡು ಕೈ ತೊಳ್ಕೊಬೇಕು, ಉಲ್ಟಾ ಆಗ್ಬಿಟ್ಟಿದೆ ಅದು. ಆ್ಯಕ್ಚುಲಿ ಅದ್ರ ಮುಟ್ಬೇಕಾದ್ರೆ ಕೈ ತೊಳ್ಬೇಕಾದ್ರೆ ಹಿಂಗಿದ್ದೆಲ್ಲ ನಾನು ಸ್ವಲ್ಪ ಭಟ್ರ ಹತ್ರ ನನ್ಗೆ ಕೆಲವೊಂದು ನನ್ಗೆ ತುಂಬ ಹಿಂಗಿದ್ದೆಲ್ಲ ಡೌಟ್ಸ್ ಜಾಸ್ತಿ, ಸುಮ್ಮ ಸುಮ್ಮನೆ ಒಪ್ಕೊಳ್ಳಲ್ಲ ನಾನು. ಒಪ್ಕೊ ನಮ್ಮ ಸ್ವಲ್ಪ ಅಪ್ಪನ ಥರನೇ, ಅಪ್ಪನೇ ಸುಮ್ಮ ಸುಮ್ಮನೆ ಯಾವುದು ಗುಡ್ಡ ಶಾಸ್ತ್ರ ಎಲ್ಲ ಮಾಡೋರಲ್ಲ ಅವರು, ಅವರು ಮಾಡಿದ್ದನ್ನೇ ಶುದ್ಧವಾಗಿ ಮಾಡಬೇಕು.
ಕರೆಕ್ಟ್. ಆದ್ರೆ ಮಾಡಿದ್ದನ್ನೇ ಶುದ್ಧವಾಗಿ ಮಾಡಬೇಕು ಅಂತ. ಅದರ ತಪ್ಪಿದ್ರೆ ಅಷ್ಟು ಅವರಿಗೆ ಸಿದ್ಧತೆ ಮತ್ತು ಜ್ಞಾನ ಇತ್ತು.
ಹಾ ಅದೇ ಅದೇ ಹೌದು ಹೌದು. ಆಮೇಲೆ ಒಂದ್ಸಲ ಅಲ್ಲಿ ಊರಲ್ಲಿ ನಮ್ಮ ನೆಂಟರ ಮನೆಯಲ್ಲಿ ಕೆಶುಪಾಲ್ನಲ್ಲಿ ಒಂದು ಯಾವುದೋ ಒಂದು ಗುರುಗಳು ಬಂದಿದ್ರು. ಅವ್ರು ಬಂದಾಗ ಹೇಳಿದ್ರು ಅಲ್ಲಿ ಆ ಗುರುಗಳಿಗೆ, ಯಾಕೆಂದ್ರೆ ಅಕ್ಕಿ ಅಂದ್ರೆ ನಮ್ಮ ಕಡೆ ಕೊಳೆ, ಅದ್ರ ಮನೆಯಲ್ಲಿ ಮಾಡ ಹೆಚ್ಚಾಗಿ ಮಾಡಲ್ಲ, ಮೊದಲೆಲ್ಲ ಜೋಳದ ದೋಸೆ ಆಗಿತ್ತು, ಮುಸ್ರೆ ಮುಸ್ರೆ.
ಹೌದು, ಮುಸುರೆ ಮುಸುರೆ ಅಂತ.
ಹಾಗೆ ಅವರು ಅಕ್ಕಿ ದೋಸೆ ತಿಂದ್ರು ಗುರುಗಳು ಅಂತ ಹೇಳಿದ್ರು. ಅಕ್ಕಿ ದೋಸೆ ಅವರಿಗೆ ಮಾಡ್ಕೊಡ್ತಾ ಇದ್ರು, ಅಕ್ಕಿ ದೋಸೆ ಅವ್ರು ತಿನ್ನೋದು ಅಂತ. ಆಗ ನನಗೆ ಮನೆಯಲ್ಲಿ ಇದು ಪ್ರಶ್ನೆ ನನಗೆ, ಅಲ್ಲಿ ಗುರುಗಳೇ ಅಕ್ಕಿ ದೋಸೆ ತಿನ್ಬೇಕಂದ್ರೆ ನಮಗೇನು, ನಾವು ಗುರುಗಳಕ್ಕಿಂತ ದೊಡ್ಡ ನಮ್ಮ ಅಮ್ಮನತೆ, ಯಾಕಂದ್ರೆ ನಮ್ಮ ಅಮ್ಮಂಗೆ ತುಂಬಾ ಈ ಥರ ಶಾಸ್ತ್ರಗಳು ಜಾಸ್ತಿ. ಅಪ್ಪ ಏನು ಹೇಳಲ್ಲ, ಆದ್ರೆ ಸ್ವಲ್ಪ ಅವಂಗೆ ಹೌದು ಅಂತ ಕಣ್ ಕಂಡ್ರೆ ತಕ್ಷಣ ಒಪ್ಪು ಬಿಡ್ತಾನೆ ಅಪ್ಪ, ಏನು ಹೇಳಲ್ಲ ಒಬ್ಬಪ್ಪ. ಆದ್ರೆ ಅಮ್ಮಂಗೆ ತುಂಬಾ ಶಾಸ್ತ್ರ. ಆಮೇಲೆ ಅಮ್ಮನ ನಾನು ಕನ್ವಿನ್ಸ್ ಮಾಡಿ, ಇಲ್ಲ ಅವರು ತಿಂತಾರೆ, ನಾವು ಅವ್ರಿಗಿಂತ ದೊಡ್ಡವರ ನಾವು, ಅದೇನು ನೀವು ಕೊಳೆ ಅಂತ ಅನ್ನೋದು. ಆಮೇಲೆ ಅಮ್ಮ ಒಪ್ಕೊಂಡ್ರು, ಮನೇಲಿ ಒಪ್ಕೊಂಡ್ರು. ಆಮೇಲೆ ಅಕ್ಕಿ ಸ್ವಲ್ಪ ಶಾಸ್ತ್ರಕ್ಕೆ ಸ್ವಲ್ಪ ಹುರಿದ್ರೆ ಕೊಳೆ ಆಗಲ್ಲ, ಅರಗೊಳೆ ಅಂತ ಸ್ವಲ್ಪ ಹುರಿದು ಆಮೇಲೆ ಉದ್ದಿನ ಜೊತೆ ನೆನೆಸೋರು ಅಕ್ಕಿನ. ಆಮೇಲೆ ಅಕ್ಕಿ ದೋಸೆ ಮಾಡೋಕೆ ಶುರು ಮಾಡಿದ್ರು ಮನೇಲಿ.
ಆದ್ರೆ ಈ ಪ್ರವೃತ್ತಿಯನ್ನ ಗೋವಿಂದೇಗೌಡರು ಎಲ್ಲರಲ್ಲೂ ಅದನ್ನ ಹಂಚುತ್ತಾ ಬಂದರು ಕಾಣುತ್ತೆ.
ಹ್ಮ್ ಹ್ಮ್ ಅದೇ ಅದೇ. ಅಪ್ಪ ಹಾಗಂತ ಅಪೋಸ್ ಮಾಡಲಿಲ್ಲ ಬಪ್ಪ ಅದಕ್ಕೆ, ಆ ಥರ ಅದೇ ಹೌದು ಅಂತ ಅನಿಸಿದ್ರು ಒಪ್ಕೋತಾರೆ. ಸುಮ್ಮನೆ ಯಾರು ಮಾಡಿಟ್ಟು ಶಾಸ್ತ್ರಕ್ಕೆ ಇದು ಮಾಡೋರಲ್ಲ ಅಪ್ಪ, ಇಷ್ಟ ಆಗ್ತಾ ಇರ್ಲಿಲ್ಲ ಅವ್ರಿಗೆ. ಅವ್ರಿಗೆ ಅದು ಸರಿಯಾಗಿ ಕಾಣ್ಬೇಕು, ಅದು ಸರಿ ಇದೆ ಅಂತ ಅವರಿಗೆ ಕಂಡ್ರೆ ಮಾತ್ರ ಅದನ್ನ ಮಾಡ್ರು. ಆ ಥರ ನನಗೂ ಸ್ವಲ್ಪ ಹಾಗೇನೆ, ಅದು ಸರಿ ಇದೆ ಅಂತಂದ್ರೆ ನಾನು ಓಕೆ.
ಸೊ ಅಷ್ಟು ದೂರದಿಂದ ಬಂದಿರಿ, ನಾನು ನಿಮ್ಮನ್ನು ಸ್ವಲ್ಪ ಕಾಯಿಸಿದ್ದೇನೆ. ಸೊ
ಅಯ್ಯೋ ಅದು ಪರವಾಗಿಲ್ಲ, ನಾನು ಹೇಳಿದ್ನಲ್ಲ ಅದು ಪ್ರೀ ಡೆಸ್ಟಿನ್ ಅಂತ. ಅದು ಯಾವಾಗ ಆಗ್ಬೇಕೋ, ಯಾವ ಟೈಮಿಗೆ ಆಗ್ಬೇಕೋ ಅದೇ ಟೈಮಿಗೆ ಆಗ್ಬೇಕು. ಅದು ಏನ್ ಮಾಡ್ಲಿಕ್ಕೂ ಆಗಲ್ಲ, ನಮ್ಮ ಕೈಯಲ್ಲಿ ಇಲ್ಲ ಅದು ಪರಿಸ್ಥಿತಿಗಳು.
ಸೊ ತುಂಬಾ thanks, thank you.
ತುಂಬಾ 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 thanks ನಿಮಗೆ. ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು, ತುಂಬಾ thanks. ನನಗೆ ವರ್ಡ್ಸ್ ಇಲ್ಲ ಹೇಳಲಿಕ್ಕೆ.
ವೀಕ್ಷಕರೇ, ಇಲ್ಲಿಯವರೆಗೆ ಗೌರಿಯವರು ಮಾತಾಡಿದ್ದನ್ನು ಕೇಳಿದ್ರಿ. ಕಲ್ಬಾಗಡ್ರ ಗೋವಿಂದ ಹೆಗಡೆರ ನೂರು ವರ್ಷದ ಈ ಒಂದು ಸಂದರ್ಭದಲ್ಲಿ ನಡೆಯುವ ಈ ಸರಣಿಯಲ್ಲಿ ಮುಂದೆ ಆ, ವಿನಾಯಕ ಮಾತಾಡಬೇಕು, ಅದರ ಜೊತೆಗೆ ಮೊಮ್ಮಕ್ಕಳು ಆದಷ್ಟು ಅವರನ್ನ ಕಂಡವರು ಆ, ಮಾತಾಡಿಸ್ತೇನೆ. ಆ, ಬಹುಶಃ ಇದು ಆ, ಒಂದು ಸುದೀರ್ಘವಾದಂಥ ಸರಣಿ, ದಾಖಲಾರ್ಹವಾದದ್ದು ಅಂತ ಅಂದ್ಕೊಳ್ತೇನೆ. ಆ, ಹಾಗಾಗಿ ನಿಮಗೂ ಇಷ್ಟ ಆಗಿದೆ, ನಾನು ಅತ್ಯಂತ ಪ್ರೀತಿಯಿಂದ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಪರವಾಗಿ ಗೌರಿಗೆ ಮತ್ತೊಮ್ಮೆ ಆ, ಒಂದು ಅವರ ಈ ಆಧ್ಯಾತ್ಮದ ಮತ್ತೆ ಬದುಕಿನ ಆ, ಈ ಒಂದು ಒಳಗಿನ ಒಂದು ಪ್ರಯಾಣವನ್ನ ಮಾಡುವ ಮೂಲಕ ಆ, ನಮ್ಮ ನೆಲದ ಕಲ್ಚರನ್ನ ಮತ್ತಿಷ್ಟು ಗಟ್ಟಿಗೊಳಿಸ್ತಾ ಇರೋದಕ್ಕೆ ಅವ್ರಿಗೂ ಅಭಿನಂದಿಸ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ,
ಗಣಪತಿಯವರಿಗೂ ತುಂಬಾ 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 ತುಂಬಾನೇ thanks, ತುಂಬಾ thanks.
ನಮಸ್ತೆ.